ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪೂಜಾ ಮಾತಾಡ್ತಾ ಇದ್ದೀನಿ. ನನ್ನ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇವತ್ತು ನಾನು ಒಂದು ಒಳ್ಳೆ ರೆಸಿಪಿ ತಂದಿದ್ದೀನಿ. ಇವತ್ತು ಫಿಶ್ ತವಾ ಫ್ರೈ ಮತ್ತು ಫಿಶ್ ಸಾಂಬಾರು ಮಾಡೋದು ಹೇಗೆ ಅಂತ ನಾನು ನಮ್ಮಮ್ಮ ಇಬ್ಬರು ಸೇರ್ಕೊಂಡು ಮಾಡ್ತಾಯಿದ್ದೀವಿ. ಬನ್ನಿ, ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಫಸ್ಟ್ ಸಾಂಬಾರು ಮಾಡ್ಕೊಬಿಡೋಣ. ಸಾಂಬಾರಿಗೆ ಏನೇನು ಬೇಕು ಅಂತ ತೋರಿಸ್ಕೊಡ್ತೀನಿ ನೋಡಿ. ತೆಂಗಿನ ತುರಿ, ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರಿಶಿನ ಪುಡಿ, ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ, ಚಕ್ಕೆ, ಲವಂಗ ಇಷ್ಟು ಕೂಡ ತಗೊಂಡಿದ್ದೀನಿ. ಇಷ್ಟು ರುಬ್ಬಕ್ಕೆ ಐಟಮ್ಮು. ನೆಕ್ಸ್ಟ್ ಬಂದು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಇದು ಒಗ್ಗರಣೆಗೆ ತೊಗೊತಾ ಇದ್ದೀನಿ. ಇದು ನಮ್ಮಮ್ಮ ಮಾಡ್ತಾಯಿರೋ ಸಾಂಬಾರು, ನಾನಲ್ಲ. ನಮ್ಮಮ್ಮನ ಹತ್ರ ನಾನು ಇನ್ನೂ ಕಲಿಬೇಕಾಗಿರೋದು ತುಂಬ ಇದೆ. ಸ್ವಲ್ಪ ಸ್ವಲ್ಪನೇ ಕಲಿಯೋಣ ಅಂದ್ಬಿಟ್ಟು ಕಲಿತಾ ಇದ್ದೀನಿ. ಈಗ ಚಕ್ಕೆ, ಲವಂಗ, ನಾವೇನೇನು ಇಂಗ್ ಇಂಗ್ರೀಡಿಯೆಂಟ್ಸ್ನ ನಾನು ತೋರಿಸಿದ್ದೆ ಪ್ಲೇಟಲ್ಲಿರೋದು, ಅದೆಲ್ಲನೂ ಈಗ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಹಾಕ್ಕೊಂಡಿದ್ದಾರೆ ನಮ್ಮಮ್ಮ. ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಬರ್ತಾ ಗ್ರೈಂಡ್ ಮಾಡ್ಕೊಂಬರ್ತೀವಿ. ನೆಕ್ಸ್ಟು ಹುಣಸೆಹಣ್ಣು ಫಸ್ಟೇ ನೆನೆಸಿ ಇಡಬೇಕು. ಯಾಕಂದರೆ ಆವಾಗ ಕಿವುಚ್ಬಿಟ್ಟು ಉಯ್ಯೋಕ್ಕಾಗಲ್ಲಲ್ಲ. ಹಾಗೆ ಒಂದು ಅರ್ಧ ಗಂಟೆ ಮುಂಚೆನೇ ನೆನೆಸಿಟ್ಕೊಳ್ಳೋದ್ರಿಂದ ತುಂಬಾ ಈಸಿ. ಈಗ ಒಂದು ಪಾತ್ರೆ ತೊಗೊಂಡು ಆ ಪಾತ್ರೆಗೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀವಿ. ಆಯಿಲು ಬಿಸಿ ಆದ ನಂತರ ಎಣ್ಣೆ ಕಾದಿದ ಮೇಲೆ ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಬಿಡೋಣ. ಯಾಕಂದರೆ ಫ್ರೈ ಮಾಡ್ಕೊಂಡಷ್ಟು ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ ಮೀನು ಸಾರು. ನೆಕ್ಸ್ಟು ಈಗ ಚೆನ್ನಾಗಿ ಫ್ರೈ ಮಾಡ್ಕೊಬಿಡೋಣ. ಅದ ನಂತರ ನಾವೇನು ರುಬ್ಬಿಟ್ಟಿರುವಂಥ ಮಸಾಲೆ ತಗೊಂಡು ಅದು ಕೂಡ ಹಾಗೆ ಹಾಕ್ಕೊತಾ ಇದ್ದೀವಿ. ಅದೂ ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕು. ಯಾಕಂದರೆ ಹಸಿ ಸ್ಮೆಲ್ ಇರುತ್ತಲ್ಲಪ್ಪ, ಹಾಗಾಗಿ ಆ ಹಸಿ ಸ್ಮೆಲ್ ಹೋಗಬೇಕು ಅಂತ ಅನ್ ಆ ಸ್ಮೆಲ್ ಹೋದ್ರೇ ನಮಗೆ ಸಾಂಬಾರು ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರೋವಂಥದ್ದು. ನಾವು ಇಷ್ಟು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀವಿ. ನೆಕ್ಸ್ಟು ನಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ನೋಡಿಕೊಂಡು ನಾನು ನೀರು ಹಾಕ್ಕೊತಾ ಇದ್ದೀವಿ. ಯಾಕಂದರೆ ಇನ್ನು ಹುಣಸೆ ಹಣ್ಣಿಂದು ರಸ ನೀರು ಹಾಕಬೇಕಲ್ವ, ಹಂಗಾಗಿ ಸಾಂಬಾರನ್ನ ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನಾವು ತೆಳ್ಳಗೆ ಇಲ್ಲ ಗಟ್ಟಿಗೆ ಇಲ್ಲ ಮೀಡಿಯಮಾಗಿರಲಿ ಅಂದರೆ ಮೀಡಿಯಮಾಗಿ, ನಾವು ಮೀಡಿಯಮಾಗೆ ಮಾಡ್ತಾಯಿದ್ದೀವಿ. ನಮ್ಮನೇಲಿ ಮೀಡಿಯಮಾಗಿ ಅಂದರೆ ತುಂಬ ಇಷ್ಟಪಡ್ತಾರೆ. ನೋಡಿ, ನಮ್ಮಮ್ಮ ಮಾಡ್ತಾಯಿದ್ದಾರೆ. ನಮ್ಮಮ್ಮ ಏನೇ ಅಡುಗೆ ಮಾಡಿದ್ರು ತುಂಬ ಚೆನ್ನಾಗಿ ಮಾಡ್ತಾರೆ ನಾನ್ ವೆಜ್ಜು. ನನಗಂತೂ ತುಂಬ ಇಷ್ಟ.
ಮತ್ತು ಸಾಂಬಾರಿಗೆ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀವಿ. ನೀವು ಕೂಡ ರುಚಿಗೆ ಎಷ್ಟು ಬೇಕೋ ಅಷ್ಟೇ ನೀರು ಹಾಕಿ ಉಪ್ಪು ಹಾಕ್ಕೊಳ್ಳಿ. ಮತ್ತು ಒಂದು ಕುದಿ ಬಂದಿದ ಮೇಲೆ ಹುಣಸೆ ಹಣ್ಣಿನ ರಸ ಹಾಕಬೇಕು ಚೆನ್ನಾಗಿ. ಇದಕ್ಕೆ ಉಪ್ಪು, ಹುಳಿ, ಖಾರ ಮುಂದೆ ಇದ್ರೇ ಮೀನು ಸಾಂಬಾರು ತುಂಬ ಚೆನ್ನಾಗಾಗೋದು. ಹಾಗಾಗಿ ನಾವು ಹುಣಸೆಹಣ್ಣು ಹುಳಿನ ತುಂಬಾ ಬಿಟ್ಟಿದ್ದೀವಿ. ನೆಕ್ಸ್ಟು ನೋಡಿ, ಅದು ಬಿಟ್ಟಾದಮೇಲೆ ಕುದಿ ಬಂದಿದ ತಕ್ಷಣವೇ ಮೀನನ್ನ ಒಂದೊಂದೇ ಪೀಸ್ ಹಾಕ್ಕೊತಾ ಇದ್ದಾರೆ ನಮ್ಮಮ್ಮ. ಒಂದೇ ಸಲ ಹಾಕಬಾರ್ದು ಅಂತ ಹೇಳಿದ್ರು, ಒಂದೊಂದೇ ಬಿಡಬೇಕು. ನೆಕ್ಸ್ಟ್ ಅದಕ್ಕೆ ಸೌಟು ತಗೊಂಡು ಸೌಟೆಲ್ಲ ಆಡಿಸ್ಬೇಡ, ಹಾಗೇ ಬಿಟ್ಬಿಟ್ಟು ಒಂದು ಹತ್ತು ನಿಮಿಷ ಬೇಯಕ್ಕೆ ಬಿಟ್ಬಿಡು, ರೆಡಿಯಾಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಅದನ್ನು ಹಾಗೆ ಹಾಕಿ ಬಿಡ್ತಾಯಿದ್ದೀವಿ. ನೆಕ್ಸ್ಟು ಸಾಂಬಾರು ಅದ್ರ ಪಾಡಿಗೆ ಅದು ಕುದೀತಾ ಇರಲಿ, ತವಾ ಫ್ರೈಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿದರು ಅಮ್ಮ. ಹಾಗಾಗಿ ಅದು ಕುದ್ ಆದಮೇಲೆ ಸಾಂಬಾರು ಒಂದು ಹತ್ತು ನಿಮಿಷ ಆದಮೇಲೆ ರೆಡಿ ಆಗುತ್ತೆ. ನೋಡಿ, ಸಾಂಬಾರು ರೆಡಿಯಾಗಿದೆ, ಆಲ್ಮೋಸ್ಟ್ ಆಲ್ ಸಾಂಬಾರು ರೆಡಿಯಾಗಿದೆ. ಈಗ ಫಿಶ್ ತವಾ ಫ್ರೈಗೆ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ. ನಾನು ಈಗ ಒಂದು ಪ್ಲೇಟ್ಗೆ ಅಚ್ಕಾರದ ಪುಡಿ, ಗರಂ ಮಸಾಲ, ಅರಿಶಿನ ಪುಡಿ, ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದಕ್ಕೆ ನಿಂಬೆ ಹಣ್ಣು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ನಿಂಬೆಹಣ್ಣು ನೋಡಿಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಜಾಸ್ತಿ ಬೇಕು ನಮಗೆ ಆ ಮಸಾಲೆ ತೆಳ್ಳಗೆ ಗಟ್ಟಿಗೆ ನೋಡಿಕೊಂಡು ನಿಂಬೆಹಣ್ಣು ಹಾಕ್ಕೊಳ್ಳಿ. ನಾವು ಮೀಡಿಯಮಾಗಿ ಕಲಿಸ್ಕೊಂಡಿದ್ದೀವಿ, ಹಂಗಾಗಿ ಸಾಕು ಇಷ್ಟೇ ಅಂತ ಅಂದ್ಬಿಟ್ಟು ನಮ್ಮಮ್ಮ ಅಷ್ಟೇ ಕಲಿಸ್ಕೊಂಡಿದ್ದಾರೆ. ಮತ್ತು ಈಗ ಫಿಶ್ನ ತಗೊಂಡು ಅದಕ್ಕೆ ಕ್ಲೀನಾಗಿ ಅಪ್ಲೈ ಮಾಡಬೇಕು. ಯಾಕಂದರೆ ಉಪ್ಪು, ಹುಳಿ, ಖಾರ ಎಲ್ಲ ಹಿಡಿಬೇಕಲ್ಲ, ಹಾಗಾಗಿ ಕ್ಲೀನಾಗಿ ಅಪ್ಲೈ ಮಾಡ್ತಾಯಿದ್ದಾರೆ ಅಮ್ಮ. ತುಂಬ ಚೆನ್ನಾಗಿ ಆಗುತ್ತೆ ಆ ಥರ ಮಾಡೋದ್ರಿಂದ. ನಾವು ಇದನ್ನು ಅಪ್ಲೈ ಮಾಡಿ ಒಂದು ಒನ್ ಮತ್ತು ಟೂ ಅವರ್ಸ್ ಆಗಿತ್ತು, ಅಪ್ಲೈ ಮಾಡಿ ಬಿಟ್ಬಿಟ್ಟಿದ್ವಿ. ಚೆನ್ನಾಗಿ ನೆಂದರೆ ತುಂಬಾ ಚೆನ್ನಾಗಾಗುತ್ತೆ ತವಾ ಫ್ರೈ. ನೋಡಿ, ಕ್ಲೀನಾಗಿ ಅಪ್ಲೈ ಮಾಡ್ತಿದ್ದಾರೆ ಎಲ್ಲ ಕಡೆಯೂ. ಚೆನ್ನಾಗಿ ಉಪ್ಪು ಖಾರ ಹಿಡೀಲಿ ಅಂತ ಅಂದ್ಬಿಟ್ಟು ಮಾಡಿಬಿಟ್ಟು ರೆಡಿ ಮಾಡಿ ಇಟ್ಟಿದ್ದೀವಿ. ಅದು ನೆನಿಬೇಕು, ಫುಲ್ಲು ನೆಂದ ಮೇಲೆ ಅದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಫುಲ್ಲು ಚೆನ್ನಾಗಿ ನೆಂದಿದೆ. ಅದನ್ನು ಈಗ ನಾನು ಒಂದು ತವಾ ತಗೊಂಡು ತವಾಗೆ ಫುಲ್ ಆಯಿಲ್ ಹಾಕಿದ್ದೀನಿ. ಆಯಿಲ್ ಆಯಿಲು ಬಿಸಿ ಆದಮೇಲೆ ಫುಲ್ಲು ಲೋ ಸ್ಲಿಮ್ಮಲ್ಲಿ ಇಟ್ಬಿಟ್ಟು ನಾವು ಅಂದರೆ ಕಡಿಮೆ ಉರಿ ಇಡಬೇಕು. ತುಂಬ ಮೀನು ತವಾ ಫ್ರೈ ಮಾಡ್ಬೇಕಾದ್ರೆ ಕಡಿಮೆ ಉರಿಯಲ್ಲೇ ಇಡಬೇಕು, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಘಾಟ್ ಆಗಲ್ಲ, ಮನೆ ತುಂಬ ಹೊಗೆ ಬರಲ್ಲ. ಹತ್ತು ಹತ್ತು ನಿಮಿಷ ಈ ಥರನೇ ಬೇಯಿಸ್ಬೇಕು. ಒಂದು ಸೈಡ್ ಹತ್ತು ನಿಮಿಷ, ಇನ್ನೊಂದು ಸೈಡ್ ಹತ್ತು ನಿಮಿಷ ನಿಧಾನಕ್ಕೆ ಬೇಯಿಸ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಈಗ ಫಿಶ್ ತವಾ ಫ್ರೈ ಒಂದೊಂದನ್ನೇ ನಾನು ಮಗ್ಚಿ ಹಾಕ್ತಾಯಿದ್ದೀನಿ. ಈ ಥರ ಆಗಿತ್ತು, ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ನೆಕ್ಸ್ಟ್ ನೋಡಿ, ಈಗ ಅನ್ನ ಸಾಂಬಾರು ಮತ್ತು ತವಾ ಫ್ರೈ ಎಲ್ಲ ರೆಡಿಯಾಗಿದೆ.
ಫುಲ್ ಕಂಪ್ಲೀಟಾಗಿ ಅಡುಗೆ ಊಟ ರೆಡಿ ಆಯಿತು. ತುಂಬಾ ರುಚಿಯಾಗಿತ್ತು. ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ thank you, bye.